ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ bigg boss season 11 ಆರಂಭ ಆಗೋದಕ್ಕೆ ದಿನಗಣನೆ ಶುರುವಾಗಿದೆ. ಇನ್ನೇನು ಒಂದೇ ಒಂದು ತಿಂಗಳಲ್ಲಿ bigg boss ಎಲ್ಲರ ಮನೆಯಲ್ಲೂ ಶುರುವಾಗುತ್ತೆ. ಸುಮಾರು 2-3 ತಿಂಗಳಿಂದ ನಡೀತಾ ಇದ್ದ ತಯಾರಿ ಫೈನಲ್ ಆಗಿದೆ. bigg boss ಮನೆ ಕಂಪ್ಲೀಟ್ ಆಗಿದ್ದು, ಈಗ bigg boss ಮನೆಗೆ ಬರೋ 16 ಸ್ಪರ್ಧಿಗಳು ಕೂಡ ಫೈನಲ್ ಆಗಿದ್ದಾರೆ. ಈಗಾಗಲೇ ಎಲ್ಲ ಸ್ಪರ್ಧಿಗಳ ಜೊತೆ ಸಂಭಾವನೆ ಸೇರಿದಂತೆ ಕೆಲವೊಂದಿಷ್ಟು ಅಗ್ರಿಮೆಂಟ್ ಅನ್ನು ಸಹ bigg boss ಟೀಮ್ ಮಾಡಿಕೊಂಡಿದೆ. bigg boss ಮನೆ ಕಂಪ್ಲೀಟ್ ಆಗಿದ್ದು, ಈಗ bigg boss ಮನೆಗೆ ಬರೋ 16 ಸ್ಪರ್ಧಿಗಳು ಕೂಡ ಫೈನಲ್ ಆಗಿದ್ದಾರೆ. ಈಗಾಗಲೇ ಎಲ್ಲ ಸ್ಪರ್ಧಿಗಳ ಜೊತೆ ಸಂಭಾವನೆ ಸೇರಿದಂತೆ ಕೆಲವೊಂದಿಷ್ಟು ಅಗ್ರಿಮೆಂಟ್ ಅನ್ನು ಸಹ bigg boss ಟೀಮ್ ಮಾಡಿಕೊಂಡಿದೆ. ಇದರ ಪ್ರಕಾರ bigg boss ಮನೆಯೊಳಗೆ ಕಾಲಿಡೋದಕ್ಕೆ ಎಲ್ಲ 16 ಸ್ಪರ್ಧಿಗಳು ಸಹ ಕಾತರರಾಗಿದ್ದಾರೆ. ಆದ್ರೆ ಈ 16 ಸ್ಪರ್ಧಿಗಳು ಮಾತ್ರ ಎಲ್ಲೂ ಬಾಯ್ ಬಿಡ್ತಿಲ್ಲ. ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ ಅನ್ನೋ ಸುಳಿವನ್ನು ಕೊಡ್ತಾ ಇಲ್ಲ. ಡೈರೆಕ್ಟ್ ಆಗಿ ಅವರನ್ನೇ ಕೇಳಿದ್ರು ಸಹ ಇಲ್ಲ, ನಾನು ಹೋಗ್ತಾ ಇಲ್ಲ ಅಂತಾರೆ. ಅಥವಾ ಆಫರ್ ಬಂದಿದ್ದು ಸತ್ಯ, ಆದ್ರೆ ನಾನು bigg boss ಮನೆಗೆ ಹೋಗ್ತಾ ಇಲ್ಲ ಅಂತ ಜಾರ್ಕೊಳ್ತಿದ್ದಾರೆ. bigg boss ಸ್ಪರ್ಧಿಗಳಾಗಿ ಈಗಾಗಲೇ 16 ಮಂದಿ ಫೈನಲ್ ಆಗಿರೋದು ಖಾಯಂ. ಈ ಬಾರಿಯ ಬಿಗ್ ಬಾಸ್ಗೆ ಹೋಲಿಸಿಕೊಂಡ್ರೆ ಘಟಾನುಘಟಿ ಸ್ಪರ್ಧಿಗಳೇ ಮನೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗಾದ್ರೆ ಆ 16 ಸ್ಪರ್ಧಿಗಳು ಯಾರ್ಯಾರು? ಸಿನಿಮಾ ಇಂಡಸ್ಟ್ರಿಯವರ, ಹೊರಗಿನವರ, ಏನೆಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈಗಾಗಲೇ ಬಹುತೇಕರಂತೂ ತಮಗೆ ಸಿಕ್ಕಿದ್ದ ಹಲವಾರು ಅವಕಾಶಗಳನ್ನ ಬಿಟ್ಟು ಬಟ್ಟೆ ಪ್ಯಾಕ್ ಶುರು ಮಾಡಿದ್ದಾರೆ. ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ದವರು ಕೂಡ ಸೀರಿಯಲ್ ಬಿಟ್ಟು ಬಿಗ್ ಬಾಸ್ಗೆ ಹೊರಟು ನಿಂತಿದ್ದಾರೆ. ಅಂತವರಲ್ಲಿ ಮೊದಲಿಗರು ನಟಿ ಜ್ಯೋತಿ ರೈ. ಕಳೆದೊಂದು ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಜ್ಯೋತಿ ರೈ ಬೆಂಕಿಯನ್ನೇ ಹಚ್ಚುತ್ತಿದ್ದಾರೆ. ಗಂಡನಿಗೆ ಡಿವೋರ್ಸ್ ಕೊಟ್ಟ ಬಳಿಕ ಹಾಟ್ ಅವತಾರ ತಾಳಿದ್ದಾರೆ. ಅದರಲ್ಲೂ ತೆಲುಗು ಡೈರೆಕ್ಟರ್ ಜೊತೆ ಎರಡನೇ ಮದುವೆಯಾಗಿದ್ದು ಸದ್ಯಕ್ಕಂತೂ ದೊಡ್ಡ ಸುದ್ದಿಯಲ್ಲಿದ್ದಾರೆ. ಹೀಗಾಗಿಯೇ ಜ್ಯೋತಿ ರೈ ಅವರಿಗೆ bigg boss ಟೀಮ್ ಗಾಳ ಹಾಕಿದೆ. ಇದನ್ನ ಸ್ವತಃ ಜ್ಯೋತಿ ರೈ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಾಕೋ ಮೂಲಕ ಒಪ್ಕೊಂಡಿದ್ದಾರೆ. ಕೆಲ ವೀಕ್ಷಕರು ಕನ್ನಡ bigg boss ಶೋನಲ್ಲಿ ನಾನಿರ್ತೀನಿ ಇಲ್ವೋ ಅನ್ನೋದ್ರ ಬಗ್ಗೆ ಚರ್ಚೆ ಶುರು ಮಾಡಿರೋದು ಹಾಗೂ ನನ್ನ ಸಾಮರ್ಥ್ಯದ ಬಗ್ಗೆ ಮಾತನಾಡಿರೋದಕ್ಕೆ ನಾನು ಅಭಿನಂದಿಸುತ್ತೇನೆ. bigg boss ಆಯೋಜಕರು ನನ್ನನ್ನ ಸಂಪರ್ಕ ಮಾಡಿದ್ರು. bigg boss ಶೋನಲ್ಲಿ ಭಾಗವಹಿಸುವಂತೆಯೂ ಆಫರ್ ಕೊಟ್ಟಿದ್ರು. ಆದ್ರೆ ನನಗೀಗಿರುವ ಪರಿಸ್ಥಿತಿ ಕಮಿಟ್ಮೆಂಟ್ಗಳಿಂದಾಗಿ ನಾನು ಈ ಆಫರ್ನ ತಿರಸ್ಕರಿಸಿದ್ದೇನೆ. ನನಗೆ ಸಿಗ್ತಾ ಇರುವ ಅವಕಾಶಕ್ಕೆ ಧನ್ಯವಾದಗಳು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಒಂದ್ ವಿಷಯ ನೆನಪಿರ್ಲಿ, bigg boss ಮನೆಯೊಳಗೆ ಕಾಲಿಡೋವರೆಗೂ ಯಾವೊಬ್ಬ ಅಭ್ಯರ್ಥಿಯೂ ತಾವು ಬಿಗ್ ಬಾಸ್ಗೆ ಹೋಗೋ ಬಗ್ಗೆ ಹೇಳ್ಕೊಳ್ಳುವಂತಿಲ್ಲ. ಇದು bigg boss ರೂಲ್ಸ್. ಆದ್ರೆ ಜ್ಯೋತಿ ರೈ ಹೋಗೋದು ಕನ್ಫರ್ಮ್ ಅನ್ನೋ ಸುದ್ದಿಯಾಗ್ತಾ ಇದ್ದಂತೆ ಈ ರೀತಿಯ ಪೋಸ್ಟ್ ಹಾಕಿದ್ದಾರೆ. ಹೀಗಾಗಿ ನಿಜಕ್ಕೂ ಜ್ಯೋತಿ ರೈ ಬಿಗ್ ಬಾಸ್ಗೆ ಹೋಗಲ್ಲ ಅನ್ನೋದನ್ನ ನಂಬೋದು ಕಷ್ಟನೇ. ಆತ್ಮೀಯರೇ, ಇನ್ನು ಎರಡನೇ ಹೆಸರು ಅಕ್ಕ ಅನು. ಸರ್ಕಾರಿ ಶಾಲೆ ಉಳಿವಿಗೆ ಇವರು ಮಾಡ್ತಾ ಇರೋ ಕಾರ್ಯಗಳಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ.
ಹೀಗಾಗಿಯೇ ಇವರನ್ನು ಸಹ bigg boss ತಂಡ ಸಂಪರ್ಕ ಮಾಡಿದೆಯಂತೆ. ಇನ್ನು ಮೂರನೆಯವರು ಜಾಹ್ನವಿ ಕಾರ್ತಿಕ್. ಈಗಾಗಲೇ ಇವರು ನ್ಯೂಸ್ ಆಂಕರ್ ಆಗಿ, ಕಿರುತೆರೆ ನಟಿಯಾಗಿ, ಸಿನಿಮಾ ಹೀರೋಯಿನ್ ಆಗಿಯೂ ಗುರುತಿಸಿಕೊಂಡವರು. ಅಷ್ಟೇ ಅಲ್ಲದೆ ಕಲರ್ಸ್ ಕನ್ನಡದಲ್ಲಿ ಸದ್ಯ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಜಾಹ್ನವಿ ಕಾರ್ತಿಕ್ ಸಹ ಬಿಗ್ ಬಾಸ್ಗೆ ಹೋಗೋದು ಪಕ್ಕಾ ಆಗಿದೆ. ಇನ್ನು ನಾಲ್ಕನೇ ಅಭ್ಯರ್ಥಿ Sunil Rao. Excuse me cinema ಖ್ಯಾತಿಯ ಸುನೀಲ್ ರಾವ್ ಕಳೆದ ಬಾರಿಯ ಬಿಗ್ ಬಾಸ್ನಲ್ಲೇ ಕಾಣಿಸಿಕೊಳ್ಬೇಕಿತ್ತು. ಆದರೆ ಕೊನೆ ಘಳಿಗೆಯಲ್ಲಿ ಬಿಗ್ ಬಾಸ್ಗೆ ಹೋಗೋ ನಿರ್ಧಾರ ಕೈ ಬಿಟ್ಟಿದ್ರು. ಆದರೆ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದು ಬಹುತೇಕ ಪಕ್ಕಾ ಆಗಿದೆ. ಇನ್ನು ಐದನೇ ಅಭ್ಯರ್ಥಿ ಅನಿರುದ್ಧ್ ಜಟ್ಕರ್. ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಅನ್ನೋದು ದೊಡ್ಡ ಸುದ್ದಿಯಾಗ್ತಾ ಇದೆ. ಜೊತೆ ಜೊತೆಯಲ್ಲಿ ಧಾರಾವಾಹಿ ಮೂಲಕ ದೊಡ್ಡದೊಂದು ಇತಿಹಾಸ ಸೃಷ್ಟಿಸಿದವರು. ಆದ್ರೆ ಈ ಸೀರಿಯಲ್ನ ಕೆಲವು ವಿವಾದಗಳಿಂದಾಗಿ ಅವಕಾಶ ವಂಚಿತರಾಗಿದ್ದಾರೆ. ಹೀಗಾಗಿ ಮತ್ತೆ ಕಮಾಲ್ ಮಾಡೋದಿಕ್ಕಾಗಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಆರನೇ ಅಭ್ಯರ್ಥಿ ಗಿಚ್ಚಿ ಗಿಲಿಗಿಲಿಯ ರಾಘವೇಂದ್ರ ಅಲಿಯಾಸ್ ರಾಗಿಣಿ. ರಾಘವೇಂದ್ರ ಕಿರುತೆರೆಯಲ್ಲಿ ದೊಡ್ಡ ಅಭಿಮಾನಿ ಬಳಗ ಹೊಂದಿದ್ದಾರೆ. ಅಲ್ಲದೆ ಕಲರ್ಸ್ ಕನ್ನಡದ ಪಕ್ಕ ಪ್ರತಿಭೆ ಬೇರೆ. ಹೀಗಾಗಿ ಇವರನ್ನು ಸಹ ಈ ಬಾರಿಯ ಬಿಗ್ ಬಾಸ್ಗೆ ಕಳಿಸೋದಕ್ಕೆ ತಯಾರಿ ನಡೆದಿದೆಯಂತೆ. ಇನ್ನು ಏಳನೇ ಅಭ್ಯರ್ಥಿ ಭವ್ಯ ಗೌಡ. ಗೀತಾ ಧಾರಾವಾಹಿ ಮೂಲಕ ಮನೆ ಮಾತಾದ ನಟಿ ಭವ್ಯ ಗೌಡಗೂ ಬಿಗ್ ಬಾಸ್ನಿಂದ ಆಫರ್ ಹೋಗಿದೆಯಂತೆ. ಭವ್ಯ ಗೌಡ ಸದ್ಯ ಕನ್ನಡದಲ್ಲಿ ಯಾವುದೇ ಧಾರಾವಾಹಿಯಲ್ಲಿ ನಟಿಸ್ತಿಲ್ಲ. ಹೀಗಾಗಿ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳೋದಿಕ್ಕಾಗಿಯೇ ಕೆಲವೊಂದಿಷ್ಟು ಆಫರ್ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಇದೆ. ಇನ್ನು ಎಂಟನೇ ಅಭ್ಯರ್ಥಿ ವರುಣ್ ಆರಾಧ್ಯ. ರೀಲ್ಸ್ ಮೂಲಕ ದೊಡ್ಡ ಫ್ಯಾನ್ಸ್ ಫಾಲೋವರ್ಸ್ ಹೊಂದಿರೋ ವರುಣ್ ಆರಾಧ್ಯ ಬೃಂದಾವನ ಅನ್ನೋ ಧಾರಾವಾಹಿಯಲ್ಲೂ ನಾಯಕನಾಗಿ ನಟಿಸಿದ್ರು. ಅಷ್ಟೇ ಅಲ್ಲ, ಕಾವೇರಿ ಅನ್ನೋ ಹುಡುಗಿ ಜೊತೆಗಿನ ಬ್ರೇಕಪ್ನಿಂದಾಗಿಯೂ ವಿವಾದಕ್ಕೆ ಗುರಿಯಾಗಿದ್ರು. ಹೀಗಾಗಿ ವರುಣ್ ಜೊತೆ ವರ್ಷ ಕಾವೇರಿಯನ್ನ bigg boss ಮನೆಗೆ ಈ ಬಾರಿ ಕಳಿಸಲಿದ್ದಾರೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇನ್ನು ಇಂಪಾರ್ಟೆಂಟ್ ಅಂದ್ರೆ ಡಾಕ್ಟರ್ ಬ್ರೋ. ಡಾಕ್ಟರ್ ಬ್ರೋ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದು ಬಹುತೇಕ ಖಾಯಂ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಡಾಕ್ಟರ್ ಬ್ರೋ ಇತ್ತೀಚೆಗೆ ಅಷ್ಟೊಂದು ಆಕ್ಟಿವ್ ಆಗಿಲ್ಲ. ವಾರಕ್ಕೊಂದು ವಿಡಿಯೋ ಹಾಕ್ತಾ ಇದ್ದವರು ತಿಂಗಳಿಗೊಂದು ವಿಡಿಯೋವನ್ನು ಹಾಕ್ತಾ ಇಲ್ಲ. ಹೀಗಾಗಿ ಬಿಗ್ ಬಾಸ್ಗೆ ಹೋಗೋ ಕಾರಣಕ್ಕಾಗಿಯೇ ಡಾಕ್ಟರ್ ಬ್ರೋ ತಯಾರಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇದರ ಜೊತೆಗೆ ನಟಿ ಸುಕೃತಾ ನಾಗ್, ಪಾರು ಧಾರಾವಾಹಿಯ ಪಾರು, ತುಕಾಲಿ ಸಂತು ಪತ್ನಿ ಮಾನಸ ಸೇರಿದಂತೆ ಇನ್ನೊಂದಿಷ್ಟು ಸ್ಪರ್ಧಿಗಳು ಬಿಗ್ ಬಾಸ್ಗೆ ಕಾಲಿಡಲಿದ್ದಾರೆ ಅನ್ನೋದು ಉನ್ನತ ಮೂಲಗಳ ಪ್ರಕಾರ ಮಾಹಿತಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.